ಸಾರ್ವಜನಿಕ ಆಸ್ಪತ್ರೆಯ ಶುಶ್ರೂಷಕಿ ಪ್ರಮೀಳಾರನ್ನು ಅಮಾನತು ಮಾಡುವಂತೆ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳ ಒತ್ತಾಯ.
ಅವರು ಬರಲೇಬೇಕು. ಅವ್ರನ್ನ ಅಮಾನತು ಮಾಡಲು ಎಲ್ಲ ಇದು ಮಾಡ್ಕೊಂಡು ನಾವು ಬಂದಿರೋದು. ಅದರಿಂದ ಅಲ್ಲಿ ಮಾಡೋದಕ್ಕೆ ಹೋದ್ರೆ ಅಲ್ಲಿ ಬೇಡ, ತಾಲೂಕು ಆಫೀಸ್ ಹತ್ರ ಮಾಡಿ ಅಂತ ಹೇಳಿ ಕಳಿಸಿದ್ದಾರೆ. ಅದಕ್ಕೋಸ್ಕರ ನಾವು ಬಂದು ಇಲ್ಲಿ ಕೂತ್ಕೊಂಡಿದ್ದೀವಿ. ಸರ್ದಾರ್ ಸಾಹೇಬರು ಅವರು ಅವರೇ ಕರಿತೀವಿ ಅಂತ ಹೇಳಿದ್ದಾರೆ, ಅವ್ರು ಮಾತಾಡ್ಬೇಕು.
ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿನ ಶುಶ್ರೂಷಕಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಪ್ರಮೀಳಾ ಎಂಬುವವರು ಗರ್ಭಿಣಿ ಸ್ತ್ರೀಯರು ಹೆರಿಗೆಗೆ ಬಂದ ಸಂದರ್ಭದಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟು ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಕೂಡಲೇ ಇಂಥ ಭ್ರಷ್ಟರನ್ನು ಅಮಾನತು ಮಾಡುವಂತೆ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ತಾಲೂಕು ಕಚೇರಿ ಮುಂಭಾಗದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳ ಕಾರ್ಯವೈಖರಿ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮತ್ತು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ರವರಿಗೆ ಮನವಿ ಸಲ್ಲಿಸಿದರು.
ನಾವು ಇಲ್ಲಿ ಸಾಹೇಬ್ರು ಹೇಳಿದ್ರು, ಅವರು ಸರ್ದಾರ್ ಸಾಹೇಬರು ಇಲ್ಲಿಗೆ ಕೂತ್ಕೊಳ್ಳಿ, ಇಲ್ಲ ಅಂತಂದ್ರೆ ಇಲ್ಲಿಗೆ ಇಲ್ಲಿಗೆ ಕರೆಸ್ತೀವಿ ಅವ್ರನ್ನ.
ಕೂಡಲೇ ಪ್ರಮೀಳಮ್ಮನ್ನು ಅರೆಸ್ಟ್ ಮಾಡಬೇಕು,
ಮಾಡಬೇಕು, ಮಾಡಬೇಕು.
ಕೂಡಲೇ ಪ್ರಮೀಳಮ್ಮನ್ನು ಅರೆಸ್ಟ್ ಮಾಡಬೇಕು.
ಮಾಡಲೇಬೇಕು, ಮಾಡಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್.
ಈ ಸಂದರ್ಭದಲ್ಲಿ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಎನ್ ಶಂಕರ್ ಮಾತನಾಡಿ, ಮಂಜುಳಾ ಎಂಬ ಮಹಿಳೆಯು ಬೈರಾಬಂಡ ಗ್ರಾಮದ ಗಾಯತ್ರಿ ಎಂಬುವವರನ್ನು ಹೆರಿಗೆ ಮಾಡಿಸಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ ಸಂದರ್ಭದಲ್ಲಿ ಶುಶ್ರೂಷಕಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಪ್ರಮೀಳಾ ಹೆರಿಗೆ ಮಾಡಿಸಲು ಹಣವನ್ನು ನೀಡುವಂತೆ ಬೇಡಿಕೆ ಇಟ್ಟು ಈ ಸಂದರ್ಭದಲ್ಲಿ ಹಣ ಕೊಡುವುದಿಲ್ಲ ಎಂದು ಪ್ರಶ್ನಿಸಿದ ಮಂಜುಳಾ ಎಂಬುವವರನ್ನು ಅಮಾನುಷವಾಗಿ ನಿಂದಿಸಿದ್ದು, ಅಂತಹ ಕರ್ತವ್ಯ ಭ್ರಷ್ಟರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಒತ್ತಾಯಿಸುತ್ತೇವೆ ಎಂದು ಆಗ್ರಹಿಸಿದರು.
ಮಾಡ್ಬಿಟ್ಟು ಆಮೇಲೆ ಚೌಕಾಸ್ ನೋಟಿಸ್ ಜಾರಿ ಮಾಡ್ತೀವಿ. ಆಮೇಲೆ ಏನು ಆನ್ಸರ್ ಕೊಡ್ತಾರೋ ಅದನ್ನ ನಾನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗೆ ನಾನು ಕಾಪಿ ಹಾಕ್ತೀನಿ ಸರ್. ಸೂಕ್ತ ಕ್ರಮ ನಾನು ತಗೊಳ್ಳೋಕ್ಕೆ ನಾನು ಕನ್ಸರ್ನ್ ಪರ್ಸನ್ ಅಲ್ಲ, ಡಿ ಎಚ್ ಅವ್ರ ಕ್ರಮ ತಗೋಬೇಕು. ಫಸ್ಟ್ ಶೋಕಾಸ್ ನೋಟಿಸ್ ಕೊಡ್ತೀನಿ ಸರ್ ನಮ್ಮ ಕಡೆಯಿಂದ. ಆಮೇಲೆ ರಿಪ್ಲೈ ಏನು ಕೊಡ್ತಾರೆ ನೋಡ್ಕೊಂಡು ಇಮಿಡಿಯೇಟಾಗಿ ನಾನು ಡಿ ಎಚ್ ಅವ್ರಿಗೆ ಕಾಪಿ ಹಾಕ್ತೀನಿ.
ಈಗ ಈ ಒಂದು ಸಂಘಟನೆ ಮಾಡಕ್ ಮುಂಚೆ ಈ ತರ ಒಂದು ಘಟನೆಗಳು ನಿಮ್ ಕಣ್ಣಿಗೆ ಕಾಣಿಸಿತ್ತಾ ಏನಾದ್ರು?
ಇಲ್ಲ ಸರ್, ನನಗೆ ಆಕ್ಚುಲಿ ರೈಟಿಂಗ್ ಅಲ್ಲಿ ಯಾರು ಕೊಟ್ಟಿಲ್ಲ. ಕೆಲವರು ಸಿಬ್ಬಂದಿಗಳು ಹೇಳ್ತಾ ಇದ್ರು ಬೈತಾರೆ ಅಂದ್ಬಿಟ್ಟು. ಬಟ್ ಆಯಮ್ಮನ್ ಕೇಳಿದ್ರೆ ನಾನು ಹಾಸ್ಪಿಟಲ್ಗೋಸ್ಕರ ಸರ್ ಬೈಯೋದು, ಹಾಸ್ಪಿಟಲ್ ಕ್ಲೀನ್ ಆಗಿ ಇಟ್ಕೊಳ್ಳಲ್ಲ, ಕೆಲವರೆಲ್ಲ ಗ್ರೂಪ್ ಡಿ ಸರಿಯಾಗಿ ವರ್ಕ್ ಮಾಡಲ್ಲ, ಅದಕ್ಕಾಗಿ ಬೈತೀನಿ, ಬೈದ್ರೆ ನಾವು ಕೆಲಸ ಮಾಡೋದು ಅಂತ ಹೇಳ್ತಾ ಇದ್ರು. ಬಟ್ ಈ ತರ ರೈಟಿಂಗ್ ಅಲ್ಲಿ ಹೀನಾಯವಾಗಿ ಬೈತಿರೋದು ನಮ್ಗೆ ಯಾರು ರೈಟಿಂಗ್ ಅಲ್ಲಿ ಕೊಟ್ಟಿಲ್ಲ. ಇದೇ ಫಸ್ಟ್ ಟೈಮ್ ಆಗ್ತಾ ಇರೋದು. ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತೀವಿ.
ಇದೇ ವೇಳೆಯಲ್ಲಿ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಸಂಘಟನೆ ವತಿಯಿಂದ ಹಲವು ಬೇಡಿಕೆಗಳನ್ನು ಒತ್ತಾಯಿಸುತ್ತೇವೆ ಎಂದು ಅವರು ಆಸ್ಪತ್ರೆಗೆ ಬಂದ ಹೆರಿಗೆ ತಾಯಂದಿರನ್ನು ಖಾಸಗಿ ಆಸ್ಪತ್ರೆಗಳಿಗೆ ಕಳುಹಿಸಬಾರದು, ರಕ್ತ ಪರೀಕ್ಷೆ ಮಾಡಿಸಲು ಖಾಸಗಿ ಲ್ಯಾಬೋರೇಟರಿಗಳಿಗೆ ಕಳುಹಿಸುವ ನೀಚ ವ್ಯವಸ್ಥೆಯನ್ನು ಕೈಬಿಡಬೇಕು, ಔಷಧಿ ಇಲ್ಲವೆಂದು ಮೆಡಿಕಲ್ ಸ್ಟೋರ್ಗಳಿಗೆ ಬರೆದುಕೊಡುವುದು ನಿಲ್ಲಿಸಬೇಕು, ಅಪಘಾತ ಸಂದರ್ಭದಲ್ಲಿ ಗಾಯಾಳುಗಳ ಬಳಿ ನೂರು ಇನ್ನೂರು ರೂಪಾಯಿಗಳನ್ನು ಹಣ ಪಡೆಯುವ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆಸ್ಪತ್ರೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಶೌಚಾಲಯಗಳನ್ನು ಸ್ವಚ್ಛತೆಯಿಂದ ಇಡಬೇಕು ಮತ್ತು ಆಸ್ಪತ್ರೆಗೆ ಬರುವ ಬಡ ರೋಗಿಗಳಿಗೆ ಸೌಜನ್ಯದಿಂದ ಆಸ್ಪತ್ರೆ ಸಿಬ್ಬಂದಿ ವರ್ತಿಸಬೇಕು. ಬಡ ರೋಗಿಗಳ ಮೇಲೆ ದೌರ್ಜನ್ಯವೆಸಗುವ, ಅಮಾನುಷವಾಗಿ ವರ್ತಿಸುವ, ಅಸಭ್ಯಕರವಾಗಿ ಮಾತನಾಡುವ ವರ್ತನೆಯಿಂದ ನಡೆದುಕೊಳ್ಳುವ ಯಾವೊಬ್ಬ ನರ್ಸ್ ಅಥವಾ ಸಿಬ್ಬಂದಿಗಳ ವಿರುದ್ಧ ಸಾರ್ವಜನಿಕರು ದೂರು ಸಲ್ಲಿಸಿದ ತಕ್ಷಣ ಅವರನ್ನು ಅಮಾನತು ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸುತ್ತೇವೆ. ಇಲ್ಲದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಆಸ್ಪತ್ರೆಯ ವ್ಯವಸ್ಥೆಯ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಎಡಿಎಸ್ಎಸ್ ಪದಾಧಿಕಾರಿಗಳಾದ ರೋಹಿಲ್ ತೇಜ, ಪವನ್, ಅಶೋಕ, ನಾರಾಯಣಸ್ವಾಮಿ, ರಮೇಶ, ಶಿವ, ಕೃಷ್ಣ, ಶ್ರೀನಿವಾಸ, ಪೃಥ್ವಿ ಮತ್ತಿತರರು ಹಾಜರಿದ್ದರು.
ಮ್ಯಾಜಿಸ್ಟ್ರೇಟ್ ಇದ್ದಾರೆ, ಪೊಲೀಸರು. ನನಗೆ ಏನೋ ಇಂಟಿಮೇಷನ್ ಇಲ್ಲ, ಹಂಗೆ ತಾಲೂಕು ಆಫೀಸ್ ಹತ್ರ ಹೋಗಿ ಅಂತಂದ್ರೆ ನಾನು ತಗೊಂಡು ಅಂಡರ್ಮೈನ್ ಮಾಡ್ದಂಗೆ.
ಇಲ್ಲ.
ನಮ್ ಗಮನಕ್ಕೆ ತರ್ಬೇಕು ಏನೇ ಆಗ್ಲಿ. ನಮ್ಗೆ ಆಮೇಲೆ ವಿಚಾರ. ಎಷ್ಟೊಂದು ಪ್ರತಿಭಟನೆಗಳಾಗಿದೆ, ನಾನೇ ತಗೊಂಡಿದ್ದೀನಿ ಮೆಮೊರಂಡಮ್. ನಮ್ ಗಮನಕ್ಕೆ ತರ್ದಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ಅದು ನಾನೇನು ಬೇರೆ ವಿಚಾರ, ನೀವು ಅರ್ಥ ಮಾಡ್ಕೋಬೇಕು.
ನಾವು ಅರ್ಥ ಮಾಡ್ಕೊಂತೀವಿ ಸರ್. ನಾವು ಸಂಘಟನೆ ಮುಖಾಂತರ ನಾವು ಮಾಡ್ಬೇಕಾಗಿರೋ ಕೆಲಸ ಅಲ್ಲಿ ಮಾಡ್ಬೇಕಾಗಿತ್ತು. ಆದ್ರೆ ಅವರು ಅವರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾವು ಆಯ್ತು ಅಂತೇಳಿ ನಾವು ಇದು ಮಾಡಿದ್ದೀವಿ.
ಆಯ್ತು, ಈಗ ಇಲ್ಲೂ ಸಾರ್ವಜನಿಕರು ಎಷ್ಟೊಂದು ಜನ ಇರ್ತಾರೆ.
ಅಲ್ಲ ಸರ್, ಅಲ್ಲಿ ಪೇಷಂಟ್ಗಳಿರ್ತಾರೆ, ಮಕ್ಕಳಿದ್ದಾರೆ, ಗರ್ಭಿಣಿ ಸ್ತ್ರೀಯರಿದ್ದಾರೆ.
ಆಯ್ತು ಸರ್,
ಆದ್ರಿಂದ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಒಂದೇ ಒಂದು ಕಾರಣದಿಂದ ಇಲ್ಲಿ ಬಂದಿರೋದು.
ನಮ್ಮ ಆಫೀಸಿಗೆ ಲೆಟರ್ ಹಾಕ್ತೀನಿ. ನಾನು ಒಂಥರ ಹೋಗಿ ಮಾಡ್ತೀನಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.